ಶಕ್ತಿ ಯೋಜನೆಗೆ ಇಂದು ಐದು ನೂರು ಕೋಟಿ ಟಿಕೆಟ್ ಸಂಭ್ರಮ. ವಾಯುವ್ಯ ಕರ್ನಾಟಕ ಸಾರಿಗೆ ಹುಕ್ಕೇರಿ ಐದು ನೂರು ಕೋಟಿ ಮಹಿಳಾ ಪ್ರಯಾಣಿಕರಿಂದ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತ ಪ್ರಯಾಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸೋಮವಾರ ಹುಕ್ಕೇರಿಯ ಬಸ್ ನಿಲ್ದಾಣದಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. Bureau report Nasir Sutara, UK twenty seven Kannada news, Hukkeri.
ಹಾಗೂ ಸಾರಿಗೆ ಮಂತ್ರಿಗಳಿಗೂ ಹಾಗೂ ನಮ್ಮ ಪಂಚ ಗ್ಯಾರಂಟಿಗಳ ರಾಜ್ಯಾಧ್ಯಕ್ಷರಿಗೂ ಜಿಲ್ಲಾಧ್ಯಕ್ಷರಿಗೂ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದ ಶ್ರೀ ಶಾನೂಲ್ ತಹಸೀಲ್ದಾರ್ ಅವರಿಗೂ ಈ ಸಂದರ್ಭದಲ್ಲಿ ಆಗಮಿಸಿದಂತ ಎಲ್ಲ ಪದಾಧಿಕಾರಿಗಳಿಗೂ ಗ್ಯಾರಂಟಿ ಸಮಿತಿಯ ಸರ್ವ ಸದಸ್ಯರಿಗೂ ನಮ್ಮ ಮಹಿಳಾ ಸಹೋದರ ಸಹೋದರಿಯರಿಗೂ ಈ ಪಂಚ ಗ್ಯಾರಂಟಿಯು ಇನ್ನೂ ಅತ್ಯುತ್ತಮವಾದ ಫಲಿತಾಂಶವನ್ನು ನೀಡಲಿ ತಂದು ಈ ಸಂದರ್ಭದಲ್ಲಿ ಹಾರೈಸುತ್ತಾ ಈ ಐದುನೂರು ಕೋಟಿ ಮುಂದಿನ ವರ್ಷ ಒಂದು ಸಾವಿರ ಕೋಟಿ ಆಗ್ಲಿ ತಂದ ಹಾರೈಸಿ ಈ ಸಭೆಗೆ ಶುಭಾಶಯವನ್ನು ಕೋರುತ್ತೇವೆ.
ಇದು ಬಸ್ ನಮ್ ಗೌರ್ಮೆಂಟ್ ಬಿಟ್ಟದ ಹೆಣ್ಮಕ್ಳಿಗೆ ಎಷ್ಟ್ ಅನುಕೂಲ ಇತ್ತಂದ್ರೆ ಏನೇ ಮನೆಯಲ್ಲಿ ಇರ್ತಾ ಇದ್ರು ಅಂತ ಜನ ಎಲ್ಲ ಇವತ್ತು ಎಲ್ಲೆಲ್ಲೋ ದೇವಸ್ಥಾನ ಎಲ್ಲ ಸುತ್ತಿ ಬರ್ತಾ ಇದಾರೆ. ಅದೆಲ್ಲ ನೋಡಿದ್ರೆ ನಮ್ ಸರ್ಕಾರ ಮಾಡಿದ ಎಷ್ಟೋ ಪಾಡ್ ನಮಗ ಅನುಕೂಲ ಆಗೈತಿ ಹೆಣ್ಮಕ್ಳಿಗೆಲ್ಲ. ಐದು ಗ್ಯಾರಂಟಿದೊಳಗ ಮನಿ ಕಷ್ಟದಲ್ಲಿ ಸಮೇತ ಈಗ ಎರಡ್ ಸಾವಿರ ನಮ್ಗೆ ಎಷ್ಟೋ ಅನುಕೂಲ ಆಗೈತಿ. ಉಪ್ಪ ಖಾರ ಏನೋ ಒಂದ್ ಹೆಣ್ಮಕ್ಳಿಗೆ ಕಷ್ಟದಲ್ಲಿ ಇದ್ದಾಗ ಈ ಎರಡ್ ಸಾವಿರ ನಮ್ಗೆ ಅನುಕೂಲ ಆಗೈತಿ. ಅಷ್ಟ ಅಲ್ದ ಮನಿಗೆ ನಮ್ ಲೈಟ್ ಬಿಲ್ ಸಮೇತ ನಮಗ್ ಕಟ್ಟಾಕ ಒಬ್ಬೊಬ್ರಿಗೆ ಕಷ್ಟ ಆಗ್ತಿತ್ತು. ಅದು ಅಲ್ದ ಈಗ ಲೈಟ್ ಬಿಲ್ ಸಮೇತ ನಮಗ ಫ್ರೀ ಮಾಡಿ ಜನ್ರಿಗೆ ಎಲ್ಲಾ ಟಿವಿ ನೋಡು ಹಂಗ, ಆಮೇಲೆ ಏನೋ ಮೊಬೈಲ್ ಚಾರ್ಜಿಂಗ್ ಎಲ್ಲಾಕು ನಮಗ ಅನುಕೂಲ ಆಗೈತಿ. ಲೈಟ್ ಬಿಲ್ ಅಂತೂ ಬರೋದಿಲ್ಲ, ಎರಡ್ನೂರ್ ಯೂನಿಟ್ ಅಂತೂ ಯಾರು ಸುಡಂಗಿಲ್ಲ, ಅತಿ ಹೆಚ್ಚಾದನ ಬಿಲ್ ಬರೋದು. ಆದ್ರೆ ಈ ಹೆಣ್ಮಕ್ಳಿಗೆ ಎಷ್ಟು ಸರ್ಕಾರ ನಮಗ ಅನುಕೂಲ ಮಾಡೈತೆ ಅಂದ್ರೆ ಈ ಸರ್ಕಾರ ನಮಗ್ ಖಾಯಂ ಇರ್ಬೇಕಂತ ಆಸೆ ಪಡ್ತೀನಿ ನಾ. ಮತ್ತೆ ಆರ್ಸಿ ಬರ್ಲಿ ನಮ್ ಸರ್ಕಾರ ಹಿಂಗೆ ಎಲ್ಲಾ ಗ್ಯಾರಂಟಿಗಳು ಕೊಡ್ಲಿ ಹೆಣ್ಮಕ್ಳಿಗೆ ಅನುಕೂಲ ಮಾಡ್ಕೊಡ್ಲಿ ಅಂತ ಎಲ್ಲ ಎಲ್ಲರ ಪರವಾಗಿ ನಾ ಕಳಕಳಿಯಿಂದ ಕೇಳ್ಕೊತೇನಿ ಜೈ ಹಿಂದ್ ಜೈ ಕಾಂಗ್ರೆಸ್.